ಕರ್ನಾಟಕ ಜಾನಪದ ಪರಿಷತ್ತು, ಶುಕ್ಲತೀರ್ಥ ಮಡಿವಾಳೇಶ್ವರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಟ್ರಸ್ಟ್ ನಾವದಗೇರಿ, ಸಂಸ್ಕೃತಿ ಮಂತ್ರಾಲಯ ನವದೆಹಲಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರುಗಳ ಸಹಭಾಗಿತ್ವದಲ್ಲಿ ನಾವದಗೇರಿ ಶುಕ್ಲತೀರ್ಥ ಮಡಿವಾಳೇಶ್ವರ ಮಂದಿರದಲ್ಲಿ ಜರುಗಿದ ಬೀದರ ಜಿಲ್ಲಾ ಜಾನಪದ ಉತ್ಸವ ಹಾಗೂ ನಮ್ಮೂರು ನಾವದಗೇರಿ ಜಾನಪದ ಜಾತ್ರೆ ಕಾರ್ಯಕ್ರಮವನ್ನು ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ BS Biradar ಅವರು ಉದ್ಘಾಟಿಸಿ ಮಾತನಾಡಿದರು. ಜನಪದ ಹಾಡುಗಳು ಮನದಾಳದ ಮಾತುಗಳು ಆಗಿರುತ್ತವೆ. ಕುಟ್ಟುವ, ಬೀಸುವ ಸೋಬಾನೆ ಹಾಡುಗಳು, ಕೋಲಾಟ ಪದಗಳನ್ನು ಬಹಳ ಮನ ಮುಟ್ಟುವ ಹಾಗೆ ಕಲಾವಿದರು ಹಾಡ್ತಾರೆ. ಕಲಾವಿದರನ್ನ, ಅಂದರೆ ಜನಪದ ಕಲಾವಿದರನ್ನ ಉಳಿಸಿ ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಜನಪದ ಕಲಾವಿದರಿಗೆ ಪ್ರೋತ್ಸಾಹಿಸಲು ಈ ರೀತಿಯ ವೇದಿಕೆ ಕಾರ್ಯಕ್ರಮ ಆಯೋಜಿಸಿದ್ದು ನಿಜಕ್ಕೂ ಶ್ಲಾಘನೀಯ ಸಂಗತಿಯಾಗಿದೆ ಎಂದರು. ಜನಪದ ಆಹಾರ ವಿಹಾರಗಳು ವ್ಯಕ್ತಿಯನ್ನ ಸಂಸ್ಕಾರಯುತ ಬದುಕಿನೆಡೆಗೆ ಕೊಂಡೊಯ್ಯುತ್ತವೆ. ಇಂದಿನ ಬಹುತೇಕ ದುರ್ಘಟನೆಗಳಿಗೆ ಆಧುನಿಕ ಸಂಸ್ಕೃತಿಯೇ ಕಾರಣವಾಗ್ತಾ ಇದೆ. ಆದ್ದರಿಂದಾಗಿ ಪ್ರತಿಯೊಬ್ಬರೂ ಜನಪದ ಸಂಸ್ಕೃತಿಯನ್ನ ಅಳವಡಿಸಿಕೊಂಡು ಮುಂದಿನ ಯುವ ಪೀಳಿಗೆಗೆ ಅವುಗಳನ್ನ ತಿಳಿಸುವ ಪ್ರಯತ್ನ ಮಾಡಬೇಕಾಗಿದೆ ಎಂದರು. ಬೀದರ್ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಮಾತನಾಡಿ, ಶುಕ್ಲತೀರ್ಥ ಮಂದಿರ ಇದೊಂದು ಪುಣ್ಯಕ್ಷೇತ್ರವಾಗಿದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ನಮ್ಮೂರ ನಾವದಗೇರಿ ಜನಪದ ಜಾತ್ರೆ ನಿಮಿತ್ತ ನಾವು ನೀವುಗಳೆಲ್ಲ ಇಲ್ಲಿ ಸೇರಿರುವುದು ನಮ್ಮ ನಿಮ್ಮೆಲ್ಲರ ಭಾಗ್ಯವೇ ಎನ್ನಬಹುದಾಗಿದೆ. ಬೀದರ್ನಲ್ಲಿ ಕಲೆ ಸಂಸ್ಕೃತಿಯ ಕಂಪು ಇದೆ. ಅದಕ್ಕಾಗಿಯೇ ಇಲ್ಲಿ ಕಲೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ಹೆಚ್ಚಾನು ಹೆಚ್ಚಾಗಿ ನೀಡಲಾಗ್ತಾ ಇದೆ. ಇವತ್ತಿಗೂ ಜನಪದ ಕಲೆ ಅದರ ಹಿರಿಮೆ ಶ್ರೀಮಂತಿಕೆ ಕಳೆದುಕೊಂಡಿಲ್ಲ. ಇಂತಹ ಶ್ರೀಮಂತಿಕೆಯ ಜನಪದ ಕಲೆ ಉಳಿಯಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಅದು ಮುಟ್ಟಬೇಕು ಎಂದರು. ನಗರಸಭೆ ಸದಸ್ಯರಾದ ಪ್ರಶಾಂತ್ ದೊಡ್ಡಿಯವರು ಮಾತನಾಡಿ, ನಾವದಗೇರಿ ಜನಪದ ಜಾತ್ರೆ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಒಂದೇ ವೇದಿಕೆಯ ಮೇಲೆ ಎಲ್ಲಾ ಕಲಾವಿದರನ್ನ, ಅಂದರೆ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಕಲಾವಿದರನ್ನ ನೋಡಿದ್ದು ಖುಷಿಯನ್ನು ತಂದುಕೊಟ್ಟಿದೆ. ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲ ಕಲಾ ತಂಡಗಳ ಕಲಾ ಪ್ರದರ್ಶನ ಹಣ ಕೊಟ್ಟು ನೋಡ್ತಾರೆ. ಆದರೆ ಇವತ್ತು ನಾವು ನೀವೆಲ್ಲ ನಾವದಗೇರಿ ಜನಪದ ಜಾತ್ರೆಯಲ್ಲಿ ಭಾಗವಹಿಸಿ ಕಲಾ ತಂಡಗಳ ಪ್ರದರ್ಶನ ನೋಡುತ್ತಿದ್ದೇವೆ ಎಂದು ತಿಳಿಸಿದರು. ಈಶ್ವರ ಸಿಂಗ್ ಠಾಕೂರ್ ಅವರು ಮಾತನಾಡಿ, ಕಲೆ ಉತ್ಸಾಹಿ ಕಲೆಯ ಪ್ರೇಮಿಗಳಾದ ರಾಜಕುಮಾರ ಹೆಬ್ಬಾಳೆ ಅವರು ಹತ್ತಾರು ಕಾರ್ಯಕ್ರಮಗಳನ್ನು ಈ ರೀತಿ ಆಯೋಜನೆ ಮಾಡುತ್ತಾರೆ. ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಸಿ ಬೆಳೆಸುವ ಉತ್ಸಾಹಿ ಮನೋಭಾವ ಅವರದ್ದಾಗಿದೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಡೆಗಳಲ್ಲಿಯೂ ಕೂಡ ಜನಪದ ಕಲೆಯನ್ನ ಪಸರಿಸುವ ಒಂದು ಉತ್ಸಾಹಿ ಕಲಾ ಪ್ರೇಮಿಗಳಾಗಿದ್ದಾರೆ ಎಂದು ತಿಳಿಸಿದರು. ವೇದಿಕೆಯ ಮೇಲೆ ಸ್ವಂತ ಶ್ರೀಗಳು ಪೂಜ್ಯ ಹವಾ ಮಲ್ಲಿನಾಥ ಮಹಾರಾಜರು ಸೇರಿದಂತೆ ವಿವಿಧ ಮಠಾಧೀಶರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಉದ್ಯಮಿ ಅಶೋಕ್ ಹೆಬ್ಬಾಳೆ, ಹಿಂದೂ ಧರ್ಮ ಚಿಂತಕ ಈಶ್ವರ ಸಿಂಗ್ ಠಾಕೂರ್ ಅವರು ಇದ್ದರು. ಅಂತಾರಾಷ್ಟ್ರೀಯ ಕಲಾವಿದ ಹಾಗೂ ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳ್ ಅವರ ಜನಪದ ಗಾಯನ ಸಭಿಕರ ಗಮನ ಸೆಳೆಯಿತು. ಸುಮಾರು 2 ಗಂಟೆಗಳ ಕಾಲ ನಿರಂತರವಾಗಿ ವಚನ, ಜಾನಪದ, ಲಂಬಾಣಿ ಹಾಡುಗಳನ್ನು ಹಾಡುತ್ತಾ ಸಭಿಕರನ್ನ ಮನೋರಂಜಿಸಿದರು. ಪ್ರೇಕ್ಷಕರು ಜೀವನ್ ಸಾಬ್ ಅವರ ಜಾನಪದ ಝೇಂಕಾರಕ್ಕೆ ತಲೆದೂಗಿದ್ರು. ವಿವಿಧ ತಂಡಗಳಿಂದ ಜನಪದ ನೃತ್ಯ, ಬಸವರಾಜ ಕಟ್ಟಿಮನಿ, ದಾನೇಶ್ವರಿ ಮೇಲಿನಮಠ, ಆಶಾಬಾಯಿ ರಾಠೋಡ್, ಶೇಷಪ್ಪ ಚಿಟ್ಟ, ಪವನ ನಾಟಕರ್, ಸತೀಶ್ ಡೊಳ್ಳು ಕುಣಿತ ತಂಡದವರಿಂದ ಆಕರ್ಷಕ ಪ್ರದರ್ಶನ ಕೂಡ ಇದೇ ವೇಳೆ ಜರುಗಿತು. ಇದೇ ವೇಳೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಆಗಿರುವ ಶುಕ್ಲತೀರ್ಥ ಸೇವಾ ಸಮಿತಿ ಅಧ್ಯಕ್ಷ ಸಂತೋಷ ಕಾಮಣ್ಣ, ಪ್ರಧಾನ ಕಾರ್ಯದರ್ಶಿ ಸಾಯಿನಾಥ ಮಡಿವಾಳ, ಉಪಾಧ್ಯಕ್ಷ ಬಸವರಾಜ ಬಿರಾದರ, ರವಿ ಕಣಜಿ, ಸಾಯಿನಾಥ ಕಣಜಿ, ರಾಜ್ಕುಮಾರ್ ಮಾಳ್ಗೆ, ಅಶೋಕ್ ಬರಿದಾಬಾದ್, ರಾಜ್ಕುಮಾರ್ ಜಮಾದಾರ, ರಾಜ್ಕುಮಾರ್ ಡೋಂಗರ್ಗಿ, ಅನಿಲ್ ಕುಮಾರ ರಾಜಗಿರ, ಸಂಗಮೇಶ್ ಬಿಕ್ಲೆ, ಭಕ್ತರಾಜ ಪಾಟೀಲ್, ಮಡಿವಾಳಯ್ಯ ಸ್ವಾಮಿ, ರಾಜ್ಕುಮಾರ್ ಗುನ್ನಳ್ಳಿ ಉಪಸ್ಥಿತರಿದ್ದರು. ಎಸ್.ಬಿ. ಕುಜಬಾಳ್ ಅವರು ನಿರೂಪಣೆ ಮಾಡಿದರೆ ಓಂಕಾರ ಬಜಾರೆ ಅವರು ಸ್ವಾಗತಿಸಿದರು. ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು ಹಾಗೂ ಸಂತೋಷ್ ಕಾಮಣ್ಣ ಅವರು ವಂದಿಸಿದರು.
ಕಲ್ಯಾಣದಿ ಕೇಳಿಸಿತು, ಉಡುತೊರೆಯಲ್ಲಿ ಒಲಿಯಿತು, ಒರಿಸ್ಸಾದಿ ಹಾಡಿತು. ಓಂ ಗುರು ಬಸವ, ಶ್ರೀ ಗುರು ಬಸವ. ಅಲ್ಲಮ ಪ್ರಭು ದೇವ, ಮಡಿವಾಳ ಮಾಚಿದೇವ, ಉರಿಲಿಂಗ ದೇವ. ಓಂ ಗುರು ಬಸವ, ಶ್ರೀ ಗುರು ಬಸವ, ಹಾಡು ನನ್ನ ಮನವೇ.
ಈ ಒಂದು ಪುಣ್ಯ ಮಂದಿರದಲ್ಲಿ ಇಂದು ಶ್ರಾವಣ ಸಮಾರಂಭ, ಈ ಒಂದು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಜೊತೆಗೆ ಕುಂಭ ಕಳಸ ಮೆರವಣಿಗೆ, ಜಿಲ್ಲಾ ಜಾನಪದ ಉತ್ಸವ ಹಾಗೂ ನಮ್ಮೂರು ನಾವದಗೇರಿ ಜನಪದ ಜಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಶ್ರೀ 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 108 ವೈರಾಗ್ಯ.
ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ತಾವು ಬರಬೇಕಂತಂದು ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆಯವರು ಒಂದು ವಾರದ ಹಿಂದೆ ನನ್ನನ್ನು ಕೇಳಿಕೊಂಡಾಗ, ಜಾನಪದ ಜಾತ್ರೆ ಏನು ಒಂದು ಅರ್ಥಪೂರ್ಣವಾಗಿ ತಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ, ಅಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಖಂಡಿತ ಬರ್ತೀನಿ ಅಂತ ತಂದು ಅವರನ್ನು ಹೇಳಿದ್ದೆ. ಅವರ ಹೇಳಿದ ಸಮಯಕ್ಕೆ ಸ್ವಲ್ಪ ತಡವಾಗಿ ನಾನು ಬಂದೆ, ಕ್ಷಮೆ ಇರಲಿ. ಯಾಕಂದರೆ ಜಾನಪದ ಜಾತ್ರೆ ಏನಿದೆಯಲ್ಲ, ಜನರ ಅವರ ಒಳಗಡೆಯಿಂದ ಏನು ಒಂದು ಹಾಡುಗಳು ಬರ್ತವೆ, ಒಂದು ಯಾವುದೇ ಒಂದು ಶಬ್ದ ಬರಲಿ, ಅವರ ಮನದಾಳದಿಂದ ಏನಪ್ಪ ಅಂದ್ರೆ ಆ ಮಾತುಗಳನ್ನು ಏನಪ್ಪ ಅಂದ್ರೆ ಬರ್ತವೆ.
ಜಾನಪದ ಗೀತೆಗಳನ್ನು ನಾವು ಕೇಳಕ್ಕೆ ಕೂತಾಗ ಯಾವುದೇ ಥರದ ನಮಗೆ ಒಂದು ಬೋರ್ ಆಗೋದಿಲ್ಲ, ಇನ್ನೂ ಕೇಳಬೇಕನ್ನಿಸುತ್ತೆ. ಜಾನಪದ ನೃತ್ಯ ನೋಡ್ಬೇಕನ್ನಿಸುತ್ತೆ. ಈಗ ಜೋಗುಳದ ಹಾಡಾಗಿರ್ಬೋದು, ಈಗ ಬೀಸು ಹಾಡಾಗಿರ್ಬೋದು, ತೊಟ್ಟಿಲ ಹಾಡಾಗಿರ್ಬೋದು, ಇಲ್ಲ ಸುಗ್ಗಿ ಹಾಡುಗಳಾಗಿರ್ಬೋದು, ಅವು ಎಷ್ಟು ಕೇಳಕ್ಕೆ ಮೃದುವಾಗಿ ಮತ್ತು ಅದು ನಮಗೆ ಮನಸ್ಸಿಗೆ ಆನಂದ ತರ್ತದೆ ಅಂದರೆ ಅದು ಹೇಳಕ್ಕೆ ಶಬ್ದಗಳಲ್ಲಿ ವರ್ಣನೆ ಮಾಡಲಿಕ್ಕೆ ಅದು ತುಂಬ ಕಷ್ಟ ಅಂತ ತಂದು ಭಾವಿಸ್ತೇನೆ. ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಈ ಒಂದು ಗ್ರಾಮದವರು ಹಮ್ಮಿಕೊಂಡಿದ್ದಾರೆ. ಇದು ನಾನು ಭಾಷಣ ಮಾಡತಕ್ಕಂಥ ಒಂದು ಇದು ಕಾರ್ಯಕ್ರಮ ಅಲ್ಲ. ತಾವು ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ಅನೇಕ ಇವತ್ತು ಜಾನಪದ ಸಂಗೀತಗಾರರು, ಜಾನಪದ ನೃತ್ಯಗಳಿವೆ. ಅನೇಕರು ಏನಪ್ಪ ಅಂದರೆ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಕಲೆಯನ್ನು ಇವತ್ತು ಪ್ರದರ್ಶಿಸ್ತಾರೆ. ಆ ಒಂದು ಕಾರಣಕ್ಕಾಗಿ ತಾವು ಇವತ್ತು ಏನಪ್ಪ ಅಂದರೆ ಇವತ್ತು ಭಾಗವಹಿಸಿದ್ದೀರಿ. ಕಲಾವಿದರ ಮಧ್ಯೆ ಮತ್ತು ನಿಮ್ಮ ಮಧ್ಯೆ ನಾನು ಹೆಚ್ಚಿಗೆ ಭಾಷಣ ಮಾಡದೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕಾಗಿ ಎಲ್ಲರನ್ನೂ ನಾನು ಅಭಿನಂದಿಸಿ ನನ್ನ ಒಂದು ಈ ಒಂದು ಇನಾಗ್ರೇಷನ್ ಭಾಷಣವನ್ನು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿಂದ ಮತ್ತೆ ಇವತ್ತು ಶ್ರಾವಣ ಸಮಾಪ್ತಿ ಕಾರ್ಯಕ್ರಮ ಇವರು ಮಾಡ್ತಾ ಇದ್ದಾರೆ. ಇದು ಎಲ್ಲ ಹರ್ ವರ್ಷ ಮಾಡ್ತಾರೆ. ಇದು ನೋಡಿದ್ರೆ ನನಗೆ, ನಾನು ಚಿಕ್ಕವನಿರ್ಲಾಕೆ ಈ ಥರ ವಾತಾವರಣದಲ್ಲಿ ನಾನು ಬೆಳೆದಿಲ್ಲ. ಬಟ್ ಇದು ನೋಡಿದ್ರೆ ನಂಗೊಂದು ಮೂವಿ ಟಿವಿಯಲ್ಲಿ ಎಲ್ಲಿ ನೋಡ್ತಿದ್ದೆ, ಆ ಥರ ನೋಡಿದ್ರೆ ಭಾಳ ಖುಷಿ ಆಗ್ತದೆ. ಇವರು ಟೀಮಿಂದ ಏನು ಕೆಲಸ ಮಾಡ್ತಾರೆ ಇಲ್ಲಿ, ಇವ್ರೇನೋ ಪ್ರಸಾದ ಹಂಚೆ ಮಾಡೋದು, ಪೂಜೆ ಮಾಡೋದು, ಇದೆಲ್ಲ ನೋಡಿದ್ರೆ ಭಾಳ ಸಂತೋಷ ಆಗ್ತದೆ. ಇದೇ ಥರ ಮುಂದೂ ಇದೇ ಕಲ್ಚರ್, ಈ ಕಲ್ಚರ್ ನಮಗೆ ನೋಡೋಕೆ ಸಿಕ್ಕಲಿಲ್ಲ, ಬಟ್ ಈಗ ನೋಡಿ ಭಾಳ ಖುಷಿ ಆಗ್ತದೆ ಇದೆಲ್ಲ. ಈ ಜಾನಪದ ಏನು ನರ್ತಕರಿದ್ದಾರೆ, ಇವರೆಲ್ಲ ಕಲಾವಿದರಿದ್ದಾರೆ, ಇವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಭಾಳ ಒಳ್ಳೆಯದಾಗಿ ಅವ್ರದ್ದೆಲ್ಲ ಕಾರ್ಯಕ್ರಮ ನಡ್ಸ್ಕೊಂಡು ಬಂದಿದ್ದಾರೆ, ಅವರಿಗೆಲ್ಲ ಇನ್ನೊಂದು ಸರಿ ಅಭಿನಂದನೆ ಹೇಳ್ತೀನಿ. ಮತ್ತು ಇಲ್ಲಿ ಬಂದಂಥ ಎಲ್ಲ ನಮ್ಮ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರಿಗೆಲ್ಲರೂ ಇನ್ನೊಂದು ಸರಿ ಧನ್ಯವಾದ ಹೇಳ್ತೀನಿ. ತಾವೆಲ್ಲ ಸುಮಾರು ಜನ ಇಲ್ಲಿ ನಾವು ನಾವದಗೇರಿ ಬಡಾವಣೆದವರು ಇದ್ದೀರಿ. ನಾನು ನಿಮ್ಮ ನಗರಸಭೆಯಾಗಿ ಸದಸ್ಯನಾಗಿ ನೀವೆಲ್ಲ ಗೆಲ್ಲಿಸಿ ನನಗೆ ಮುನ್ಸಿಪಾಲ್ಟಿ ಕಳಿಸಿದ್ರಿ. ಅಲ್ಲಿಂದ ಮತ್ತೆ ಕೆಲವು ದಿನಗಳ ಹಿಂದೆ ಮತ್ತೆ ನನಗೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗ್ಲಕ್ಕ ಒಂದು ಅವಕಾಶ ಸಿಕ್ತು. ಅದ್ರದ್ದೆಲ್ಲ ತಮಗೆ ಅದೆಲ್ಲ ಕ್ರೆಡಿಟ್ ನಿಮಗೆ ಹೋಗ್ತದ. ತಮಗೆಲ್ಲ ಭಾಳ ಧನ್ಯವಾದ ಹೇಳ್ತೀನಿ ಈ ಸಮಯದಲ್ಲಿ. ಮತ್ತು ಇದು ಈ ಬಂದು ಈ ಕಾರ್ಯಕ್ರಮದಲ್ಲಿ ನನಗೆ ಒಂದು ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ರಿ, ತಮಗೆಲ್ಲ ಅನಂತ ಅನಂತ ಧನ್ಯವಾದಗಳು.
ಆಧುನಿಕ ಜಗತ್ತಿಗೆ ಈ ಜಾನಪದ ಸಾಹಿತ್ಯ ಸಿಂಚನ ತುಂಬಾ ಅವಶ್ಯಕ ಅನ್ನೋದನ್ನು ನಾನು ಪ್ರತಿಪಾದಿಸ್ತಾ, ಹಸುವಿಗೆ ಅಂಬಲಿ ಮದ್ದು, ಬಿಸಿಲಿಗೆ ಕೊಡೆ ಮದ್ದು, ಈ ನೆಲಕ್ಕೆ ಬಸವಣ್ಣ ಮದ್ದು ಎನ್ನುವ ಹಾಗೆ ನಮ್ಮ ಆಧುನಿಕ ಬದುಕಿಗೆ ಮೂಲ ಜಾನಪದ ಸಂಸ್ಕೃತಿ ಮದ್ದು ಅನ್ನೋದನ್ನು ನಾವು ಭಾವನೆ ತಾಳಬೇಕಾಗತ್ತೆ. ಯಾಕೆ ಅಂದ್ರೆ ನಾನು ಮೊನ್ನೆ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಅನ್ನು ನೋಡ್ತಾ ಇದ್ದೆ. ಹಿಂದೆ ಜಗಳ ಆಡಿದ್ರೆ, ಇಬ್ರು ಯಾರಾದ್ರೂ ಜಗಳ ಮಾಡಿದ್ರೆ ಒಬ್ರು ಅವ್ರನ್ನ ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ರು. ಕಾಲ ಬದಲಾಗಿದೆ. ಇಬ್ರು ಜಗಳ ಮಾಡಿದ್ರೆ ಮೂರನೇವರು ಅದನ್ನ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ಮೇಲೆ ಗುದ್ದಾಡ್ಲಿ, ಇನ್ನೊಂದು ಸ್ವಲ್ಪ ಜಗಳ ಮಾಡ್ಲಿ ಅಂತ. ಅಂದ್ರೆ ನಮ್ಮ ಬದುಕು ಎಲ್ಲಿಂದ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಸಾಕ್ಷಿ. ಹಾಗಾಗಿ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಿನ್ನಾಳ ಗ್ರಾಮದಿಂದ ನಾನು ಬೀದರ್ಗೆ ಇವತ್ತು ಬಂದಿದ್ದೇನೆ. ಬಹುಶಃ ಹೆಬ್ಬಾಳೆ ಕುಟುಂಬದ ಅವರ ಒಂದು ಸಾಂಸ್ಕೃತಿಕ ಪ್ರೀತಿ ಎಂಥದ್ದು ಅಂತಂದ್ರೆ, ಅವರ ಅಜ್ಜಿಯವರ ಹೆಸರಿನಲ್ಲಿ ಒಂದು ಅದ್ಭುತವಾದ ಒಂದು ಸಾಂಸ್ಕೃತಿಕ ಒಂದು ಅದ್ಭುತವಾದ ಅವಕಾಶವನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಬಹುಶಃ ಬೀದರ್ ಕರ್ನಾಟಕದ ಕಿರೀಟ ಅಂತ ಭಾವಿಸ್ತೀನಿ ನಾನು. ಈ ಬೀದರ್ ಯಾಕೆ ನಮಗೆ ಹೆಗ್ಗುರುತು, ಯಾಕೆ ಅಸ್ಮಿತಿ ಅಂತಂತಂದ್ರೆ, ಬೀದರಲ್ಲಿ ಒಂದು ಅದ್ಭುತವಾದ ಸಾಮರ್ಥ್ಯ ಇದೆ, ಒಂದು ದೊಡ್ಡ ಸಾಂಸ್ಕೃತಿಕ ಒಂದು ಘಮಲು ಇದೆ. ಹಾಗಾಗಿ ಈ ಬೀದರಿನ ಜನತೆ ಇಡೀ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ದೊಡ್ಡ ಒಂದು ಉಡುಗೊರೆ ಅಂತಂತಂದ್ರೆ ನಿಮ್ಮ ಸಂಸ್ಕೃತಿ ಬಂಧುಗಳೇ. ಆ ಹಿನ್ನೆಲೆಯಲ್ಲಿ ಅನೇಕರು ಮಾತಾಡ್ತಾ ಇದ್ದಾರೆ.
ಅದು ಕಲಾ ಉತ್ಸಾಹಿ, ಕಲಾ ಪ್ರೇಮಿ ರಾಜ್ಕುಮಾರ್ ಹೆಬ್ಬಾಳೆ ಅವರು ಇದಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಅವರಿಗೋಸ್ಕರ ಅವರು ನಿರಂತರವಾಗಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಒಂದು ಒಳ್ಳೆಯ ಜಾನಪದ ಸಾಹಿತ್ಯಕ್ಕೆ ಒಂದು ದಿಕ್ಕನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ ಸಾಕಷ್ಟು ಕಡೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಂತೋಷ್ ಕಾಮಣ್ಣವರು, ಓಂ ಪ್ರಕಾಶ್ ಬಜಾರಿ ಅವರು, ಈ ರೀತಿ ಎಲ್ಲ ತಂಡ ಇದೆ ಇಲ್ಲಿ. ಅಂದರೆ ನವದಗೇರಿಯಲ್ಲಿ ಒಂದು ಅದ್ಭುತವಾದಂಥ ಯುವಕರ ತಂಡ ಇದೆ. ಅವರು ಈ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಈ ಜಾನಪದ ಜಾತ್ರೆ ಜೊತೆಯಲ್ಲಿ ಶ್ರಾವಣ ಸಮಾಪ್ತಿ ಕೂಡ ಮಾಡ್ತಾರೆ. ನಮ್ಮೆಲ್ಲರಿಗೆ ಚೆನ್ನಾಗಿ ಗೊತ್ತಿರಬೇಕು, ಈ ಜಾಗ ಅತ್ಯಂತ ತಪೋಭೂಮಿ. ಈ ಜಾಗ ತುಂಬ ಶಕ್ತಿ ಇರುವಂಥ ಜಾಗ. ಈ ಜಾಗದಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಇಷ್ಟು ಸಾಧಾರಣ ಮಾತಿಲ್ಲ. ಯಾರು ಹೇಳ್ತೀವಿ ನಾವು ದೈತ್ರು ಅಂತೇಳಿ ಯಾರನ್ನ ಕರಿತಿದ್ದೀವಿ, ಅವರ ಗುರುಗಳು ಶುಕ್ಲಾಚಾರ್ಯ ತಪ್ಪ ಮಾಡಿದಂಥ ಜಾಗ ಇವತ್ತು ಶುಕ್ಲಾತೀರ್ಥ ಅಂತೇಳಿ ನಾವು ಕರಿತೇವೆ. ಇಂಥ ಒಂದು ಶಕ್ತಿ ಸಂಪನ್ನವಾದಂಥ ಜಾಗ. ಈ ಜಾಗದಲ್ಲಿ ನೀವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ರಿ, ಅದಕ್ಕಾಗಿ ಇವತ್ತು ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಮತ್ತು ದೇವಸ್ಥಾನ ಕೂಡ ನೀವು ಮಾಡುವಂತಹ ಕಾರ್ಯಕ್ರಮಗಳಿಂದಾಗಿ ನವದ್ಗೇರಿಯಲ್ಲಿ ಒಂದು ಧಾರ್ಮಿಕ ವಾತಾವರಣ ಆಗ್ತಾ ಇದೆ, ಸಂಸ್ಕಾರ ಸಿಗ್ತಾ ಇದೆ. ಎಲ್ಲರೂ ಕೂಡ ಇದೇ ರೀತಿ ಮುಂದುವರಿಲಿ, ಮುಂದೆ ಸಾಗಲಿ. ನಮ್ಮೆಲ್ಲರಿಗೂ ಕೂಡ ಭಗವಂತ ಆಶೀರ್ವಾದ ಕೊಟ್ಟು ನಾವೆಲ್ಲರೂ ಕೂಡ ಜೀವನದಲ್ಲಿ ಮುಂದೆ ವರಿಬೇಕಂತೇಳಿ ಹೇಳ್ತಾ, ಇವತ್ತು ಸಮಿತಿಯ ಎಲ್ಲ ಸದಸ್ಯರಿಗೂ ಶುಭಾಶಯಗಳನ್ನು ಹೇಳಿ, ಎಲ್ಲ ತಾಯಂದಿರಿಗೂ ಕೂಡ ಎಲ್ಲರಿಗೂ ಶುಭವಾಗಲಿ.
ನಾನು ಓಂ ಪ್ರಕಾಶ್ ಬಜಾರೆ, ನವದಗೇರಿ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಸಮಾಪ್ತಿ ಅಂತ ಮಾಡ್ತೇವೆ. ಶ್ರಾವಣ ಸಪ್ತಾಹ ಭಾಳ ವಿಜೃಂಭಣೆಯಿಂದ ಮಾಡ್ತೇವೆ. ಇಲ್ಲಾಂದ್ರೆ ಒಂದು 10,000 ಜನ ಸೇರ್ತಾರೆ. ಎಲ್ಲ ಅಪ್ಪಂದಿರು ಸೇರ್ತಾರೆ. ಮಹಾ ರುದ್ರಮುನಿ ಪಟ್ಟದೇವರು, ದತ್ತಗಿರಿ ಮಹಾರಾಜರು, ನಿರುಡಿ ಮುತ್ಯರು, ಮಲ್ಲೈ ಮುತ್ಯರು, ಭಾಳ ಅಪ್ಪಂದಿರು ಬರ್ತಾರೆ. ನಾವೊಂದು ಕುಂಭಕಳಸ ಮೆರವಣಿಗೆ ಅಂತ ಮಾಡ್ತೇವೆ. ನಾವದಗೇರಿ ಹನುಮಾನ್ ಮಂದಿರದಿಂದ ಸಿದ್ಧಾರ್ಥ ಕಾಲೇಜ್, ಸಿದ್ಧಾರ್ಥ ಕಾಲೇಜಿಂದ ಸಂಕಟ ಮೋಚನ ಹನುಮಾನ್ ಮಂದಿರ, ಹನುಮಾನ್ ಮಂದಿರದಿಂದ ಸುಕುಲ್ತೀರ್ಥ ಸೇವಾ ಸಮಿತಿ ಅಂತೇಳಿ ಒಂದು ಸೇವಾ ಸಮಿತಿ ಇದೆ. ಭಾಳ ಒಂದು 200 ಜನ ಇದ್ದಾರೆ ನಮ್ಮದೆಲ್ಲ ಹುಡುಗರು. ಇದೊಂದು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ. ಆದ ಕಾರಣ ಈ ಶ್ರಾವಣ ಸಮಾಪ್ತಿಗೆ ಭಾಳ ದೊಡ್ಡ ದೊಡ್ಡ ಜನ ಎಲ್ಲ ಬರ್ತಾರೆ. ಬಂದು ನಮ್ಮದೊಂದು ಪ್ರಸಾದ ಸ್ವೀಕರ್ತಾರೆ. ಶ್ರಾವಣ ಸಮಾಪ್ತಿ ಇದು ಮಡಿವಾಳೇಶ್ವರ ಮಂದಿರ ಅಂತಿದೆ, ಸುಕುಲ್ ತೀರ್ಥ ಅಂತೇಳಿ. ಇದು ಒಂದು 5 ಝರೆದಲ್ಲಿ ಇದೊಂದು ಝರೆ ಇದೆ. ಇದೊಂದು ಝರೆ ಭಾಳ ಹಿಂದ್ಗಡೆ ಬಿದ್ದಿದೆ. ಆದ ಕಾರಣ ಇಲ್ಲಿಂದ DC ಅವರು ಎಲ್ಲ ಅಧಿಕಾರಿಗಳು ಇದೊಂದು ಭಾಳ ಕಾಳಜಿ ವಹಿಸಿ ಇದೊಂದು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಭಾಳ ಕಳಕಳಿಯಿಂದ ಕೇಳ್ಕೊತೀನಿ. ಅವ್ರ ಹತ್ರ ಮನವಿ ಮಾಡ್ಕೋತೀನಿ ನಾನು. ಧನ್ಯವಾದಗಳು.
ಅಶೋಕ್ ಹೆಬ್ಬಾಳೆ ಅಂತ ಶುಕ್ಲತೀರ್ಥ ಸೇವಾ ಸಮಿತಿಯ ಸದಸ್ಯರಾದ ನಾನು. ನಮ್ಮ ಓಂ ಪ್ರಕಾಶ್ ಬಜಾರಿ ಅವರು ಗೌರವಾಧ್ಯಕ್ಷರು ಏನು ಹೇಳಿದ ಥರ ನಮ್ಮ ಈ ಶುಕ್ಲತೀರ್ಥ ಒಂದು 5 ಝರಗಳಲ್ಲಿ ಒಂದು ಇದು ಪವಿತ್ರವಾದ ಸ್ಥಾನ ಒಂದಿದೆ. ಇದು ಝರದಲ್ಲಿ ನಾವು ಲಾಸ್ಟ್ ಕೂಡ DC ಅವ್ರಿಗೆ ಮನವಿ ಎಲ್ಲ ಕೊಟ್ಟಿವಿ ಕಡೆ ಇದ್ರ ಬಗ್ಗೆ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಅದು ಈ ಝರದಲ್ಲಿ ಒಂದು ಮೇಲ್ಗಡೆಯಿಂದ ಸ್ವಲ್ಪ ನಾಲಿ ನೀರು ಅದು ಬಿಡ್ತಾ ಇದ್ದಾರೆ. ಈ ಪವಿತ್ರವಾದ ಸ್ಥಳವನ್ನು ಮಲಿನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾಧ್ಯಮದವ್ರ ಮುಖಾಂತರ ನಾವು ತಿಳಿಸೋದೇನೆಂದರೆ, ಅದು ಬಂದು ತಾವು ವಿಚಾರಣೆ ಮಾಡಿ ಈ ಜರ ಏನು ಪವಿತ್ರವಾದ ಜರ ಅದಲ್ಲ, ಅದಕ್ಕೆ ತಾವು ಗಮನ ಹರಿಸಿ ಇದನ್ನು ಪವಿತ್ರಗೊಳಿಸಿ ಇದಕ್ಕೊಂದು ಒಳ್ಳೆಯ ಸ್ಥಾನ ನಮ್ಮದು ಟೂರಿಸಮ್ ಅಂಡರ್ನಲ್ಲಿ ಒಂದು ಒಳ್ಳೆಯ ಡೆವಲಪ್ಮೆಂಟ್ ಆಗೋದಿದೆ. ಈ ಶಿವನ ಮಂದಿರ ನಮ್ಮದು ಈ ಸರೌಂಡಿಂಗ್ನಲ್ಲಿ ಯಾವುದೂ ಇಲ್ಲ. ಇದಕ್ಕೆ ವರ್ಷ ವರ್ಷ ಒಳ್ಳೆಯ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗ್ತಾಯಿದೆ. ಅದಕ್ಕೋಸ್ಕರ ತಾವು DC ಅವರಿಗೆ ನಾವು ಮನವಿ ಮಾಡ್ಕೋತೀವಿ. ಮಾಧ್ಯಮದ ಮುಖಾಂತರ ಗಮನ ಹರಿಸಿ ಇದಕ್ಕೊಂದು ಪವಿತ್ರ ಸ್ಥಾನವನ್ನು ಸರಿ ಮಾಡಿಕೊಡ್ಬೇಕಂದು ಅವರಲ್ಲಿ ನಾವು ಬೇಡಿಕೊಳ್ತೇವೆ. ನಮಸ್ಕಾರ. ಮುಂಜಾನೆಯಿಂದ ಕಾರ್ಯಕ್ರಮ ಕುಂಭಕಳಸ ಮೆರವಣಿಗೆ ಕಾರ್ಯಕ್ರಮ ಐತ್ರಿ. ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಅದೇ ರೀತಿಯಾಗಿ ನಮ್ಮಲ್ಲಿ ಇಲ್ಲಿ ನಮ್ಮೂರು ನಾವದಗೇರಿ ಜಾತ್ರಾ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ನಾವು. ಅದೇ ಕಾರ್ಯಕ್ರಮ ಮುಗೀತು. ಉದ್ಘಾಟನಾ ಕಾರ್ಯಕ್ರಮ ಆಯಿತು. ಪೂಜಾರೆಲ್ಲ ಬಂದಿದ್ದರು. ಅದಾಗಿ ಎಲ್ಲ ತಂಡಗಳಿಂದ ಕಲಾ ಪ್ರದರ್ಶನ ಕಾರ್ಯಕ್ರಮ ಕೂಡ ಸ್ಟೇಜ್ ಮೇಲೆ ನಡೀತು. ಇನ್ನು ಸಾಯಂಕಾಲ 7 ಗಂಟೆಯಿಂದ ಸಂಗೀತ ಭಜನಾ ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ನಾವು ಸಮಸ್ತ ಬೀದರ್ ಜನತೆಗೆ ಎಲ್ಲರಿಗೂ ತಿಳಿಸೋದೇನೆಂದರೆ, ಎಲ್ಲರೂ ಬಂದು ಈ ಸಂಗೀತ ಭಜನಾ ಕಾರ್ಯಕ್ರಮವನ್ನು ಸದುಪಯೋಗ ಪಡೆದುಕೊಳ್ಬೇಕು. ಒಳ್ಳೆಯ ಕಾರ್ಯಕ್ರಮ ನಡೆಯುತ್ತೆ. ಸಂಗೀತ ಸಾವಿರಾರು ಕಲಾವಿದರು, ಒಳ್ಳೊಳ್ಳೆ ಹಿರಿಯ ಕಲಾವಿದರು ಬಂದು ಕೂಡ ಇಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಕೊಡ್ತಾರೆ. ಅದಕ್ಕೋಸ್ಕರ ತಮ್ಮಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ಳೋದ್ರೆ ಬಂದು ಸಂಗೀತ ಕಾರ್ಯಕ್ರಮವನ್ನು ಆಲಿಸಿ ಅವರು ಆಲಿಸ್ಕೊಂಡು ಹೋಗಬೇಕು. ಹಾಗೆ ಪ್ರಸಾದ ವ್ಯವಸ್ಥೆ ಕೂಡ ಇದೆ. ಒಳ್ಳೆ ರೀತಿಯ ಪ್ರಸಾದ ಇದೆ. ಬಂದು ತಾವು ಮಾಡ್ಕೊಂಡು ಹೋಗ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತೀವಿ.
ಸಮಾರಂಭದ ಕಾರ್ಯಕ್ರಮದ ಶುಕ್ಲತೀರ್ಥ ಸೇವಾ ಸಮಿತಿ ವತಿಯಿಂದ ತಮಗೆ ಇವತ್ತು ಭಾಳ ವಿಜೃಂಭಣೆಯಿಂದ 17-18 ವರ್ಷ ಹಿಡಿದು ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷಕ್ಕೆ ಜಾತ್ರಾ ಮಹೋತ್ಸವ 10 ಲಕ್ಷ 15 ಲಕ್ಷ ಪಬ್ಲಿಕ್ ಬಂದು ಮಹಾಪ್ರಸಾದವನ್ನು ತೆಗೆದುಕೊಂಡು ಸಂಗೀತ ದರ್ಬಾರ ದೂರ ದೂರಿಂದ ಧಾರವಾಡ, ಬೆಂಗಳೂರು, ಬೀದರ್, ಹುಮ್ನಾಬಾದ್, ಭಾಲ್ಕಿನಿಂದ ಕಲಾವಿದರು ಬಂದು ರಾತ್ರಿ ಬೆಳತನ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಇದಕ್ಕೆ ನಮ್ಮ DC ಅವ್ರಿಗೆ ಮನವಿ ಮಾಡಿಕೊಡ್ತಿದ್ದೇವೆ. ಅದು ಪವಿತ್ರ ಆದಂಥ ಒಂದು ತೀರ್ಥ ಯಾತ್ರೆ ಅದು. ಇದು ಶುಕ್ಲ ತೀರ್ಥ ಅಂತ ಹೆಸರದ. ಅದಕ್ಕೆ ಅದು ಸ್ವಲ್ಪ ಅದಕ್ಕೆ ಇದು ಮಾಡಿಕೊಡ್ಬೇಕು ನಮ್ಗೆ, ಯಾವುದಕ್ಕೆ ಭೀ ನಮ್ಗೆ ಸಪೋರ್ಟ್ ಕೊಡ್ಬೇಕಂತೇಳಿ DC ಅವರಿಗೆ ನಾವು ಮನವಿ ಮಾಡಿಕೊಂಡು ತಮಗೆ ಅಭಿನಂದನೆ ಸಲ್ಲಿಸ್ತೀವಿ.